ಹಾಂ ದೊಡ್ಡಮ್ಮ, ಎಷ್ಟು ದಿವಸ ಆಯಿತು ಹಾಡಾಡಿ ನೀನು? ತುಂಬ ದಿವಸ ಆಯಿತು ಸಿಕ್ಕಿ.
ಅಯ್ಯೋ, ನನಗೆ ಸದ್ಯಕ್ಕೆ ಹುಷಾರೇ ಇಲ್ಲ.
ಹೆಂಗ್ ಗೊತ್ತಾ ಈಗ?
ಮರ್ತರವಲ್ಲ ಏಳು ಏಳು ಅಂದ್ರೆ ನಾನು ಎಲ್ಲಿಂದ ಹೇಳಲಿ?
ದೀಪಾವಳಿನಲ್ಲಿ ಆಡಿದ್ದ ತುಂಬ ದಿವಸದ ಹಿಂದೆ, ಅದು ಇವತ್ತು ಫೇಸ್ಬುಕ್ಕಲ್ಲಿ ನೆನಪು ಮಾಡಿತ್ತು. ಯಾಕ ಸೊಲ್ಲು ನೆನಪು ಕಾಡ್ತಾ ಇದೆ. ಒಂದೆರಡು ನುಡಿನ ಇನ್ನೊಂದು ಎರಡು ಹೇಳ್ತಿದ್ದಲ್ಲ, ಕರ್ಪೂರದ್ದು, ನಾಮದು, ವಿಭೂತಿದು ಇದ್ವಲ್ಲ, ಒಂದು ನುಡಿ ಅದರಲ್ಲಿ ನೋಡು, ಅಲ್ಲಿ ಜನಕ್ಕೆ ಕೇಳ್ಸೋಣ. ಈಗ ದೀಪಾವಳಿ ಬಂದು ಹೋಯ್ತು, ಈ ತಿಂಗಳೆಲ್ಲ ದೀಪಾವಳಿ ಮಾಡ್ತಾರೆ, ಆಯ್ತಾ? ಹಾಂ, ಒಂದು ನುಡಿನ ಹಾಡಮ್ಮ. ಹಾಂ.
ಆ ಮರ್ತರವೆಲ್ಲ ಬಿಟ್ಟಿದ್ದೆ.
ಒಂದೆರಡು ನುಡಿ ಸೇರ್ಸ್ಕ ಅದಕ್ಕೆ, ಕರ್ಪೂರದ್ದು ನಿಧಾನಕ್ಕೆ.
ನಾಮದಾರತಿ ಅನ್ನೋದೊಂದಿತ್ತು.
ಕರ್ಪೂರದ ಆರತಿ ಸದ್ಗುರುವಿಗೆ ಮೂರತಿ. ಹೇಳಮ್ಮ.
ಕರ್ಪೂರದಾರತಿ ಸದ್ಗುರುವಿಗೆ ಮೂರತಿ,
ಆರತಿ ಬೆಳಗುವೆ ಜಗಂ ಜ್ಯೋತಿ. ದೀಪ ಚಿಕ್ಕಂಬ ನೀವು ಹಚ್ಚಿ ಕೈ ಮುಗಿಯರು ನಾವು, ಆರತಿ ಬೆಳಗುವೆ ಜಗಂ ಜ್ಯೋತಿ.
ನಾಮದ ಹಾರತಿ ನಾರಾಯಣಗೆ ಮೂರತಿ.
ನಾಮದ ಆರತಿ ನಾರಾಯಣಗೆ ಮೂರತಿ, ಆರತಿ ಬೆಳಗುವೆ ಜಗಂ ಜ್ಯೋತಿ.
ದೀಪ ಚಿಕ್ಕಂಬ ನೀನು
ಅಚ್ಚಿ ಕೈ ಮುಗಿಯರು ನಾವು, ಆರತಿ ಬೆಳಗುವೆ ಜಗಂ ಜ್ಯೋತಿ.
ಕುಮ ಕುಮದಾರತಿ ಲೋಕಮ್ಮಗೆ ಮೂರತಿ.
ಕುಮ ಕುಮದಾರತಿ ಲೋಕಮ್ಮಗೆ ಮೂರತಿ, ಆರತಿ ಬೆಳಗುವೆ ಜಗಂ ಜ್ಯೋತಿ. ದೀಪ ಚಿಕ್ಕಂಬ ನೀನು ಆಚಿ ಕೈ ಮುಗಿಯರು ನಾವು, ಆರತಿ ಬೆಳಗುವೆ ಜಗಂ ಜ್ಯೋತಿ.
ಅರಶುಣದಾರತಿ ನರಸಿಂಹಗೆ ಮೂರತಿ.
ಅರಶಿಣದಾರತಿ
ನರಸಿಂಹಗೆ ಮೂರತಿ, ಆರತಿ ಬೆಳಗುವೆ ಜಗಂ ಜ್ಯೋತಿ. ಆರತಿ ನೀನು ಕೊಂಡು ಮುಡಿಯರು ನಾವು, ದೊಂಡ ಮಲ್ಲಿಗೆ ನೀನು ಕೊಂಡು ಮುಡಿಯರು ನಾವು, ಆರತಿ ಬೆಳಗುವೆ ಜಗಂ ಜ್ಯೋತಿ.
ಮಲ್ಲಿಗೆ ಈ ಹಾಡು ಒಂದ್ಸರಿ ಹಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆಗೆ ಕತೆಗಳಲ್ಲೆಲ್ಲ ಹೇಳಿದ್ಯಾ, ಆಡಿದ್ದೆಲ್ಲ ಹಿಂದೆಲ್ಲ ಬಹಳ ಚೆನ್ನಾಗಿ ಅದು ಇದಾಗಿತ್ತು.
ಕರ್ಪೂರದ ಎಣ್ಣೆ ಅಲ್ಲ.
ಆಮೇಲೆ
ಮರ್ತೇ ಹೋಗಿದ್ವಿ ಅಲ್ಲವ.
ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಅದನ್ನು ಹೇಳಿದ್ದೆ.
ಹೌದಲ್ವ?
ಹಚ್ಚುತ್ತಿದೆ.
ಹಚ್ಚುತ್ತಿದೆ ಜ್ಯೋತಿ, ಉರಿಯುತ್ತಿದೆ ಜ್ಯೋತಿ, ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಪರಂ ಜ್ಯೋತಿ
ಅಲ್ಲಿ ಮೇಲಾಡಿ, ಅದು ಮೇಲಾಡ್ಬೇಕಾದ್ರೆ ನೀನು ಹಚ್ಚುತ್ತಿದೆ.
ಹ್ಮ್. ಹಚ್ಚುತ್ತಿದೆ ಜ್ಯೋತಿ, ಉರಿಯುತ್ತಿದೆ ಜ್ಯೋತಿ, ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಪರಂ ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ. ಎಳೆಯ ಬೆಳದಿಂಗಳು ತಳಪಳನೆ ಹೊಳೆಯುವುದು, ಎಳೆಯ ಬೆಳದಿಂಗಳು ತಳಪಳನೆ ಹೊಳೆಯುವುದು, ಜ್ಯೋತಿ
ಬೆಳಗುತ್ತಿದೆ ನೋಡಮ್ಮ, ಪರಂ ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ.
ಕಣ್ಣು ಕಣ್ಣು ಮುಚ್ಚಿರೆ ಕತ್ಲೆ, ಕಣ್ಣು ಬಿಟ್ಟರೆ ಬೆಳಕು,
ಕಣ್ಣು ಮುಚ್ಚಿರೆ ಕತ್ಲೆ,
ಕಣ್ಣು ಬಿಟ್ಟರೆ ಬೆಳಕು, ಪರಂ ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ.
ಜ್ಯೋತಿ.
ಎಳೆಯ ಬೆಳದಿಂಗಳು ತಳಪಳನೆ ಹೊಳೆಯುವುದು,
ಎಳೆಯ ಬೆಳದಿಂಗಳು ತಳಪಳನೆ ಹೊಳೆಯುವುದು,
ಕಣ್ಣು ಕಪ್ಪಿನ ಬಾಲೆ ನೋಡಮ್ಮ, ಪರಂ
ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ.
ನಮ್ಮ ರಾಮಜ್ಜ ಹೇಳೋನು ಇದನ್ನ.
ಹ್ಮ್ ಹ್ಮ್
ಬಾಬಾ, ಇಂಥವು ಹೇಳ್ತಿಲ್ಲ ಅನ್ನಂಗಿರ್ಲಿಲ್ಲ ಅವ ಅಜ್ಜ.
ನೋಡಿ, ಹಿಂಗಿತ್ತು ಅವಾಗ.
ಒಂದ್ ಸಣ್ಣ ಹುಡುಗ್ರು ಅವಾಗಿನ್ನ ಈ ಸಾಮರ್ಥ್ಯ ಇದ್ದಂಗಿದ್ದೆ ನಾನು ಅವಾಗ.
ಎಂತೆಂಥವು ಅವಾಗ. ಅವಾಗ ಅವಾಗ ಹೇಳಿರೋ ಇವಾಗ ಇಲ್ವೇ ಇಲ್ಲ, ಮರ್ತೇ ಹೋಗಿ. ಅವರು ಮೇಷ್ಟ್ರು ಎಂತೆಂಥವು ಹೇಳ್ಕೊಟ್ಟಿದ್ರು. ಯಾರು ಅವನ್ ಮಡಿಗ್ನವರು. ಅಬ್ಬಬ್ಬಾ, ಅದು ಚಂದ್ರಭಾನಂದು ಒಂದೊಂದು ಆ ಹಾಡು ನನ್ನ ಕೈಲಿ ಹೇಳ್ಸ್ಕೊಳೋರು ಅವರು.
ಹ್ಮ್ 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 ಹ್ಮ್
ಅವ್ರ ಪಾತ್ರದ.
ಯಾವುದು ಚಂದ್ರಬಾನಂದು?
ಚಂದ್ರಭಾನು ಪಾತ್ರ ಮಾಡಿದ್ನಲ್ಲ ಇವ್ರು ರಾಮ ಯಾರೇ ಅಡ್ಡಬಾಲಜ್ಜ.
ಅದು ಇನ್ನೊಂದ್ಸರಿ ಹೇಳೋಣ ತಡಿ ಹಂಗಾದ್ರೆ. ಹಾ?
ಹ್ಞೂ.